Arasayyana Premaprasanga ಸಿನಿಮಾದ ಹೀರೋ ನೀವು.
ನನಗೆ ಹೀರೋ ಅಂದ ತಕ್ಷಣ ಇವಾಗ ಮೈ ಒಂಥರ ಜುಮ್ ಅಂದ್ಬಿಡ್ತು, ಭಯಾನೇ ಆಗುತ್ತೆ ಮ್ಯಾಮ್. ನಾನೊಬ್ಬ ಕಲಾವಿದ ಅಷ್ಟೇ. ನಾನು ಇವಾಗ ಬಿಫೋರು ನನ್ನ ಸ್ನೇಹಿತರ ಜೊತೆ ಮಾತಾಡಿದಾಗಲೂ ಅವ್ರು ಬಂದು, ಏನಮ್ಮ ಚಾ ಹೀರೋ ಆಗ್ಬಿಟ್ಟೆ ನೀನು, ಈ ಬ್ಯೂಟಿ ಇಟ್ಕೊಂಡು ಹೆಂಗೋ ಇದು ಅಂದರು.
ಈಗ ನಾವು ಕೇಳ್ಬೋದು, ಏನ್ ಸರ್ ಹೀರೋ ಆಗ್ಬಿಟ್ರಿ ನೀವು ಈ ಬ್ಯೂಟಿ ಹಿಡ್ಕೊಂಡು ಅಂತ ಅಲ್ವಾ?
ಇಲ್ಲ ಇಲ್ಲ ಮ್ಯಾಮ್, ಆಲ್ವೇಸ್ ನಾನೊಬ್ಬ ಕಲಾವಿದ, ಸಪೋರ್ಟಿಂಗ್ ಆರ್ಟಿಸ್ಟೇ. ಪ್ರತಿ ಸಾರಿ ಥಿಯೇಟ್ರಲ್ಲಿ ಬಂದಾಗ, ಜನದ ಮುಂದೆ ಕಾಣಿಸ್ದಾಗ ಒಂದು ಅರ್ಧ ಗಂಟೆ, 40 ನಿಮಿಷ, 50 ನಿಮಿಷ ಎಂಟರ್ಟೈನ್ ಮಾಡ್ತಿದ್ದೆ. ಈ ಸಾರಿ ಏನಾಗಿದೆ, ಅದು 2 ಗಂಟೆ ನಗಿಸುವಂಥ ಅವಕಾಶ ನನಗೆ ಸಿಕ್ಕಿದೆ.
ಸೂಪರ್.
ಆ ಜನಕ್ಕೆ ಖುಷಿ ಪಡಿಸುವಂಥ ಅವಕಾಶ ನನಗೆ ದೊರಕಿದೆ. ಅದು ಒಂದು ಪಾತ್ರ ನನಗೆ ಬಹಳ ಇಷ್ಟ ಆಗಿದ್ದಕ್ಕೆ ಈ ಸಿನಿಮಾನ ಮಾಡೋಕ್ಕೆ ಒಪ್ಕೊಂಡೆ. ಬಟ್ ಇವತ್ತು ಜನ ಅದನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ, ಅದೇ ಖುಷಿ. ಮೊನ್ನೆ ಟ್ರೈಲರು ಬಿಟ್ಟ ತಕ್ಷಣ ಆಡಿಯನ್ಸ್ ರಿಯಾಕ್ಷನ್ ಇತ್ತಲ್ಲ, ಪ್ರತಿಯೊಬ್ಬರು ಕಮೆಂಟ್ಸ್ ಮಾಡೋದಾಗಿರ್ಬೋದು, ನಮ್ಮ ಸಿನಿಮಾ ಕ್ವಾಲಿಟಿ ಬಗ್ಗೆ ಮಾತಾಡೋದಾಗಿರ್ಬೋದು, ಆಮೇಲೆ ಕಂಟೆಂಟ್ ಬಗ್ಗೆ ಮಾತಾಡೋದಾಗಿರ್ಬೋದು, ಪಾತ್ರಗಳ ಬಗ್ಗೆ ಮಾತಾಡ್ತಿರ್ಬೋದು. ಬಟ್ ಆಡಿಯನ್ಸ್ ಎಷ್ಟು ಬ್ರಿಲಿಯಂಟ್ ಆಗಿದ್ದಾರೆ ನೋಡಿ. ಈಗ ನಾವು ಇಂಡಸ್ಟ್ರಿಗೆ ಎಂಟ್ರ್ ಆಗಬೇಕು ಅಂದ್ಕೊಂಡಾಗ ನಮ್ಗೆ ಈ ಯಾವ ವಿಷಯನೂ ಗೊತ್ತಿರಲಿಲ್ಲ. ಇವತ್ತು ಪ್ರೆಸೆಂಟ್ ಆಡಿಯನ್ಸ್ಗೆ ಎಲ್ಲ ವಿಷಯದಲ್ಲೂ ನಾಲೆಜ್ ಇದೆ.
ಹೌದು.
ಸೊ ಎಲ್ಲ ಕಲರ್ ಗ್ರೇಡಿಂಗ್ ಬಗ್ಗೆನೂ ಮಾತಾಡ್ತಾರೆ ಮ್ಯಾಮ್. ಸೊ ಅಂಥವರೆಲ್ಲ ಇಷ್ಟಪಟ್ಟು ಹೊಗಳ್ತಾ ಇದ್ದಾರಲ್ಲ, ಅದು ಭಾಳ ಖುಷಿ ಕೊಡ್ತಾ ಇದೆ. ಸೊ ಅದು ಇಷ್ಟ.
ಓಕೆ, ದೊಡ್ಡ ಮನೆ ಸಾಥ್ ಸಿಕ್ಕಿದೆ. ಪೋಸ್ಟರನ್ನು ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಮತ್ತು ಮಂಗಳಮ್ಮ ಅವತ್ತು ರಿಲೀಸ್ ಮಾಡ್ತಾರೆ. ಅದಾದ ಬಳಿಕ ಯುವ ಬಂದು ಟ್ರೇಲರ್ ರಿಲೀಸ್ ಮಾಡ್ತಾರೆ. ನಿಮ್ಮನ್ನು ನೋಡಿದಾಗೆಲ್ಲ ನಮಗೆ ಫ್ರೆಂಚ್ ಬಿರಿಯಾನಿ ಸಿನಿಮಾ ನೆನಪಾಗುತ್ತೆ, ಅಪ್ಪು ಸರ್ ನೆನಪಾಗುತ್ತೆ. ಸೊ ದೊಡ್ಡ ಮನೆ ಅಂತ ಬಂದಾಗ, ಅಪ್ಪು ಸರ್ ಅಂತ ಬಂದಾಗ ಏನೆಲ್ಲ ನೆನಪಾಗುತ್ತೆ ಸರ್ ನಿಮಗೆ?
ಎಸ್, ಒಂದು ವಿಷಯ ಮ್ಯಾಮ್, ನಾನು ಫ್ರೆಂಚ್ ಬಿರಿಯಾನಿ ಆಡಿಷನಲ್ಲಿ ಸೆಲೆಕ್ಟ್ ಆಗಿದ್ದೆ. ಹಂಗೆ ಶೂಟಿಂಗ್ ಪ್ರೋಸೆಸ್ಸಲ್ಲಿ ಇರಬೇಕಾದಾಗ ದೊಡ್ಡ ಮನೆಯಲ್ಲಿ ಅವಾಗಿಂದನೂ ಅವ್ರ ಜೊತೆ ಇರೋ ಸಂಗಡಿಗರೆಲ್ಲ, ನಾನು ಹೊಸ್ಬ ಅಲ್ವಾ, ಕೂತ್ಕೊಂಡು ಮಾತಾಡುವಾಗ ಒಂದು ಮಾತು ಹೇಳಿದರು ಮ್ಯಾಮ್, ಅಪ್ಪಿ, ದೊಡ್ಡ ಮನೆ ಅನ್ನ ತಿಂದವರು ಇಲ್ಲಿವರೆಗೂ ಫೇಲ್ಯೂರ್ ಆಗಿದ್ದು ಹಿಸ್ಟ್ರಿನೇ ಇಲ್ಲ. ಇವತ್ತು ನೀನು ದೊಡ್ಡ ಮನೆ ಅನ್ನ ತಿಂದಿದ್ಯಾ, ಒಂದಲ್ಲ ಒಂದಿನ ನೀನು ಒಳ್ಳೆ ಜಾಗಕ್ಕೆ ತಲುಪ್ತೀಯ ಅಂತ ಹೇಳಿದರು ಮ್ಯಾಮ್. ಅದನ್ನ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ಭಾಳ ಖುಷಿ ಆಯ್ತು ಅವತ್ತು ಆ ವ್ಯಕ್ತಿಗಳು ಹೇಳಿರೋ ಮಾತು. ಇವತ್ತಿಲ್ಲಿ ನಾನು ಇದ್ದೀನಿ. ಜೊತೆಗೆ ನನ್ನ ಅದೃಷ್ಟ ಏನೋ ಗೊತ್ತಿಲ್ಲ ಸರ್, ದೊಡ್ಡ ಮನೆ ಮೇಡಮ್, ದೊಡ್ಡ ಮನೆ ಋಣ ನನ್ನ ಮೇಲೆ ತುಂಬ ಇದೆ. ಅದೊಂದು thanks ಹೇಳಿದ್ರೆ ಸರಿ ಹೋಗಲ್ಲ. ಯಾಕಂದರೆ ಅಪ್ಪು ಸರ್ ಇಲ್ದಿದ್ದರೆ ನಾನು ಫ್ರೆಂಚ್ ಬಿರಿಯಾನಿ ಆಗ್ತಿರ್ಲಿಲ್ಲ. ಅದಾದಮೇಲೆ ರಾಘಣ್ಣವರು ನನಗೆ ಟೈಟ್ಲ್ ಲಾಂಚ್ ಮಾಡಿಕೊಟ್ರು. ಅದಾದಮೇಲೆ ಯುವ ಸರ್ ಒಂದು ಟ್ರೈಲರ್ ಲಾಂಚ್ ಮಾಡಿಕೊಟ್ರು. ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಒಂದೊಂದು ಸರಿ ನಾವು ಚಿಕ್ಕ ವಯಸ್ಸಲ್ಲಿ ಅಣ್ಣವ್ರ ಸಿನಿಮಾಗಳನ್ನೆಲ್ಲ ನೋಡ್ಕೊಂಬಂದಿದ್ವಿ, ಅಪ್ಪು ಸರ್ ಸಿನಿಮಾ ನೋಡ್ಕೊಂಬಂದಿದ್ವಿ, ಶಿವಣ್ಣ ಸರ್ ಸಿನಿಮಾ ನೋಡ್ಕೊಂಬಂದಿದ್ದೀವಿ. ಅಷ್ಟು ಜನದ ಸಪೋರ್ಟು ನನಗೆ ಸಿಗ್ತಾ ಇದೆಯಲ್ಲ, ನಾನು ನಿಜವಾಗ್ಲೂ ಹೇಳ್ತೀನಿ, ಭಗವಂತನ ಆಶೀರ್ವಾದನೋ ನಮ್ಮ ಅಪ್ಪ ಅಮ್ಮನ ಆಶೀರ್ವಾದನೋ ಗೊತ್ತಿಲ್ಲ, ದೊಡ್ಡ ಮನೆ ಆಶೀರ್ವಾದ ಋಣ ನನ್ನ ಮೇಲೆ ತುಂಬ ಇದೆ. ನನಗೆ ಸಪೋರ್ಟ್ ಆ ಮಟ್ಟಕ್ಕೆ ಸಿಕ್ಕಿದೆ. ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ಮೂಲ ದೊಡ್ಡ ಮನೆ ಅಂತಲೇ ಹೇಳ್ಬೋದು ಮೇಡಮ್.
ಸೂಪರ್.